ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತೀರಾ? ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡ್ತೀರಾ ಅಥವಾ ಬೇರೆ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತೀರಾ?
ಯಾಕೆ ನಾನು ಬೇರೆ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು? ನನ್ನ ಮೂಲ ಪಕ್ಷ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ಸಲ್ಲೇ ಇರ್ತೀನಿ. ಕಾಂಗ್ರೆಸ್ಸಿಂದನೇ ಸ್ಪರ್ಧೆ ಮಾಡೋದು. ಪುನಃ ಈ ಸಲನೂ ಪುರಸಭೆ ನಮ್ಮದೇ, ಇಟ್ಟೇ ಹಿಡ್ದೇ ಹಿಡಿತೀವಿ. ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ಗೆಲ್ತೀವಿ. ಇವತ್ತು ಬರೆದಿಟ್ಕೊಂಬಿಡಿ, ಇವತ್ತು ಹೇಳಿದ್ದೀನಿ ಮೀಡಿಯಾದಲ್ಲಿ ಮುಂದೆಗಡೆಗೆ, ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ನಮ್ಮದೇ, ಬರೆದಿಟ್ಕೊಳ್ಳಿ.
Thank
ಇದನ್ನು ನೀವು ಎಲೆಕ್ಷನ್ ಆದಾಗ, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಆದಾಗ ನೀವು ಇದನ್ನು ರಿಪ್ಲೈ ಮಾಡಿ ತೋರಿಸ್ಬೇಕು ನನಗೆ.
you sir. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಈ ಥರ ಒಂದು ಘಟಕ ಮಾಡಿಲ್ಲ. ಪ್ರಥಮ ಬಾರಿಗೆ ಬಿ ಎ ಕಡೆಯಿಂದ ನೀವು ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಮಾಡಿದಿರ. ಹೇಗೆ ಅನ್ನಿಸ್ತದೆ ಸರ್? ಯಾಕೆ ಈ ಪ್ರೇರಣೆ ಬಂತು ನಿಮಗೆ ಅಂತ?
ಅದೇ ನಾನು ಈಗ ತಾನೇ ನಿಮ್ಗೆ ಹೇಳಿದೆ, ಇಡೀ ಕರ್ನಾಟಕದಲ್ಲಿ ಯಾವುದೇ ಪುರಸಭೆಗಳಲ್ಲಿ ಪೌರಕಾರ್ಮಿಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲ. ಆದರೆ ನಮ್ಮಲ್ಲಿ ಬಂದು ಈ ಥರ ನಾವು ಕಣ್ಣಲ್ಲಿ ನೋಡಿದಾಗ ಕೋವಿಡ್ ಟೈಮ್ನಲ್ಲಿ ಅವ್ರು ಪಟ್ಟಂಥ ಕಷ್ಟಗಳು ಮತ್ತು ಅವರು ನಮ್ಮನ್ನು ಕಾಪಾಡಿದಂಥ ಸ್ಥಿತಿಗಳನ್ನು ನೋಡಿದ್ರೆ ಅವರ ಪ್ರಾಣನ ಮುಡುಪಾಗಿ ಇಟ್ಟು ನಮಗೆ ನಮ್ಮ ಆರೋಗ್ಯನ ಕಾಪಾಡಿದ್ದಾರೆ. ಅವ್ರಿಗೋಸ್ಕರ ಅವ್ರಿಗೇನಾದರೂ ನಾವು ಮಾಡಲೇಬೇಕು. ಅದನ್ನು ನಾನು ಈಗ ಹೇಳಿದ್ನಲ್ಲ, ದೇಶದಲ್ಲಿ ಸೈನಿಕರು ಎಷ್ಟು ಪ್ರಾಮುಖ್ಯನೋ ದೇಶ ಕಾಯಲಿಕ್ಕೆ, ಹಂಗೆ ನಮ್ಮ ಆರೋಗ್ಯ ಕಾಯಲಿಕ್ಕೆ ಪೌರ ಕಾರ್ಮಿಕರು ಅಷ್ಟೇ ಮುಖ್ಯ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮಾಡಲೇಬೇಕು. ಬೇಕಾದ್ರೆ ನಮ್ಮದೊಂದು ಊಟ ಕಡಿಮೆ ಆದರೂ ಪರವಾಗಿಲ್ಲ, ಅವ್ರಿಗೊಂದು ಊಟ ಕೊಡೋಣ ಅಂತ ಒಂದು ದಿಟ್ಟಲ್ಲಿ ನಾವು ಅವ್ರಿಗೆ ಮಾಡಿದ್ದೀವಿ, ಮಾಡ್ತಿದ್ದೀವಿ.
ಬಿ
ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ, ನಾವು ನೂರು ದೇವಸ್ಥಾನಗಳು ಸುತ್ತಾಕೊಂಡ್ಬಂದು ನೂರು ದೇವಸ್ಥಾನಗಳಿಗೆ ಉಂಡೆಯಲ್ಲಿ ಕಾಸು ಹಾಕೋದು ಒಂದೇ, ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ ಅಂತೇಳಿ ನಮ್ಮ ಭಾವನೆ ಅದು.
ಸರ್ ಇನ್ನೊಂದು.
ನಮ್ಮ ಬೊಮ್ಮಸಂದ್ರ ಪುರಸಭಾ ವತಿಯಿಂದ ಈ ದಿನ ಹೆಚ್ಚುವರಿ ಕಟ್ಟಡಗಳ ಉದ್ಘಾಟನೆ, ಅಂದಾಜು ಮೊತ್ತ ಇಪ್ಪತ್ತಾರು ಲಕ್ಷ ರೂಪಾಯಿ. ಮತ್ತು ನಮ್ಮ ಪುರಸಭಾ ನಿಧಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈ ಒಂದು ಪುಟ ಪುರಸಭೆಯ ಹೆಚ್ಚುವರಿ ಕಟ್ಟಡವನ್ನು ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಪೌರ ಕಾರ್ಮಿಕರ ಉಪ ಉಪಹಾರ ಗೃಹವನ್ನು ಇವತ್ತು ಉದ್ಘಾಟನೆ ಕೂಡ ಮಾಡಿದ್ದೀವಿ. ಅದು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ನವರು ಅದಕ್ಕೆ ಊಟದ ವ್ಯವಸ್ಥೆಯನ್ನು ಕೂಡ ಪ್ರತಿದಿನವೂ ಕೂಡ ನಮ್ಮ ಪೌರ ಕಾರ್ಮಿಕರಿಗೂ ಕೂಡ ಮಾಡಿಕೊಡ್ತೀವಿ ಅಂತೇಳಿ ಅವರು ಇವತ್ತು ಮುಂದೆ ಬಂದು ಇವತ್ತು ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ದಿನನಿತ್ಯ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಎಷ್ಟೋ ಜನ ಎಷ್ಟೋ ಕಡೆ ಅಸೋಸಿಯೇಷನ್ಗಳಿದ್ದಾವೆ, ಆದರೆ ಏನೋ ಅವ್ರಿಗೆ ಸೀಮಿತವಾಗಿರ್ತದೆ. ಆದರೆ ಈ ರೀತಿಯಾದಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಕ್ಕಂಥದ್ದು ಇದು ಮೊದಲನೇದಾಗಿ ಅಂತೇಳಿ ನಾನಾದ್ರು ಕೂಡ ಭಾವಿಸ್ತೇನೆ. ಅದೇ ರೀತಿಯಾಗಿ ಇವತ್ತು ಬಯೋಗ್ಯಾಸು ಉತ್ಪಾದನೆ ಮಾಡುವಂಥ ಒಂದು ಘಟಕವನ್ನು ಕೂಡ ಇವತ್ತು ನಮ್ಮ ಪುರಸಭಾ ವ್ಯಾಪ್ತಿ ವ್ಯಾಪ್ತಿಯಿಂದ ಇವತ್ತು ಆಗ್ತಾ ಇದೆ. ಇವತ್ತು ಇದರಿಂದನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕರೆಂಟು ಏನು ಇವತ್ತು ಉತ್ಪಾದನೆ ಆಗ್ತದೆ, ಕರೆಂಟ್ ಅದಕ್ಕೇ ಯಾವುದು ಗ್ಯಾಸ್ ಉತ್ಪಾದನೆಯಾಗಿ ಆ ಕರೆಂಟ್ ಉಳಿತಾಯನೂ ಕೂಡ ಆಗ್ತಾ ಇದೆ. ಮತ್ತು ಕಸನೂ ಕೂಡ ಇವತ್ತು ವಿಲೇ ವಿಲೇವಾರಿ ಆಗಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಬೊಮ್ಮಸಂದ್ರ ಪುರಸಭೆ ಮತ್ತು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅವರೆಲ್ಲರೂ ಕೂಡ ಸೇರಿ ನಮ್ಮ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಂಡಸ್ಟ್ರೀಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಪ್ರಸಾದ್ರವರು ಮತ್ತು ಅವರೆಲ್ಲ ಪ ಪದಾಧಿಕಾರಿಗಳು ಮತ್ತು ನಮ್ಮ ಪುರಸಭೆಯ ಗೌರವಾನ್ವಿತ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಚಲಪತಿಯವರು ಎಲ್ಲರೂ ಕೂಡ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇದೇ ರೀತಿಯಾಗಿ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಗಲಿ, ನಾವು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಸರ್ಕಾರದಿಂದ ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿ ಮತ್ತು ಬೊಮ್ಮಸಂದ್ರ ಪುರಸಭೆ, ಈ ಪುರಸಭೆಯಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಒಂದು ಜವಾಬ್ದಾರಿಯುತವಾದಂಥ ಕೈಗಾರಿಕಾ ಸಂಘದ ವತಿಯಿಂದ ನಮಗೆ ಇವತ್ತು ಪುರಸಭೆಯಲ್ಲಿ ಪಿ ಡಿ ಅವರು, ಮೇಡಮ್ ಅವರು, ಚೀಫ್ ಆಫೀಸರು ಮತ್ತು ನಮ್ಮ ಅಧ್ಯಕ್ಷರು ಇವರೆಲ್ಲರೂ ಸೇರಿ ನಮಗೊಂದು ಮನವಿನ ಕೊಟ್ಟಿದ್ದರು. ಅಣ್ಣ, ನಮಗೆ ಪುರಸಭೆಯಲ್ಲಿ ಪೌರ ಕಾರ್ಮಿಕರು ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ, ಒಂಬತ್ತು ಗಂಟೆಗೆ ನಾವು ಅವ್ರಿಗೆ ಇಪ್ಪತ್ತು ರೂಪಾಯಿನ ಬೆಲೆ ಬಾಳುವಷ್ಟು ಒಂದೇ ಒಂದು ಟಿಫನ್ ಕೊಡ್ತೀವಿ, ಸರ್ಕಾರದಿಂದ ಅಷ್ಟೇ ಸಿಗ್ತಿರೋದು ಟಿಫನ್ನು. ಅದಕ್ಕೋಸ್ಕರ ಅವರು ಎರಡು ಗಂಟೆ, ನಾಲ್ಕು ಗಂಟೆ, ಮೂರುವರೆ ಗಂಟೆಗೆ ಕೆಲಸ ಮಾಡ್ತಾರೆ, ಸುಮಾರು ಹನ್ನೆರಡು ಅವರ್ ಕೆಲಸ ಮಾಡ್ತಾರೆ ಎಕ್ಸ್ಟ್ರಾ ಟೈಮೆಲ್ಲ ಸೇರಿಸಿ. ಅವರಿಗೆ ಹೋಗೋಷ್ಟೊತ್ತಿಗೆ ಅವ್ರು ಅಡುಗೆ ಮಾಡೋಕ್ಕಾಗೋದಿಲ್ಲ, ಸುಸ್ತಾಗ್ಬಿಡ್ತಾರೆ. ಎಷ್ಟೋ ಜನ ಸುಸ್ತಾಗಿ sugar patients, B P patients ಎಲ್ಲ ಇರ್ತಾರೆ, ಎಲ್ಲ ಸುಸ್ತಾಗಿ ಕೂತ್ಕೊಂಡು ಬಿದ್ದೋಗ್ತಾರೆ. ಇಂಥ ಪ್ರಸಂಗಗಳು ಸುಮಾರು ನಡೆದಿದೆ ನಮ್ಮ ಪುರಸಭೆಯಲ್ಲಿ. ಅವ್ರಿಗೇನಾದರೂ ಒಂದು ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು ಅಂತ ಬಂದು ನಮಗೊಂದು ಮನವಿ ಸಲ್ಲಿಸಿದಾಗ ನಾವೆಲ್ಲರೂ ಸಹ ಒಂದು ಕಮಿಟಿ ಮೀಟಿಂಗ್ ಮಾಡಿ, ನಾವು ನಮ್ಮ ಗೌರವಾನ್ವಿತ ಅಧ್ಯಕ್ಷರಂಥ ಚಲಪತಿಯವರು, ಸಂಜೀವ್ ಸಾವಂತು, ಮುರಳೀಧರ್ ಅವರು, ಮತ್ತು ನಮ್ಮ ನರೇಂದ್ರ ಸರ್ ಅವರು, ಮತ್ತು ಪಾಟೀಲ್ ಅವರು, ಇವರೆಲ್ಲ ನಾವೊಂದು ಮೀಟಿಂಗನ್ನು ಮಾಡಿ ಪೌರ ಕಾರ್ಮಿಕರುಗಳಿಗೆ ಒಂದು ಊಟದ ವ್ಯವಸ್ಥೆನ ಮಾಡ್ತೀವಿ ನಾವು, ಮಧ್ಯಾಹ್ನದ ಊಟದ ವ್ಯವಸ್ಥೆ ಅಂತೇಳಿ ಒಂದು ಭರವಸೆ ಕೊಟ್ವಿ. ಭರವಸೆಯನ್ನು ಕೊಟ್ಬಿಟ್ವಿ. ಆಮೇಲೆ ನೋಡಿದ್ರೆ ಎಪ್ಪತ್ತೈದು ಜನಕ್ಕೆ ಅಂತ ಬರ್ತಾ ಇದೆ. ಬಜೆಟ್ ನೋಡಿದ್ರೆ ಎರಡು ಮುಕ್ಕಾಲು ಲಕ್ಷ ಬರ್ತಾ ಇದೆ ಪ್ರತಿ ತಿಂಗಳು. ಆದರೂ ಸಹ ನಾವು ಎದೆಗುಂದಿಲ್ಲ, ಮಾಡ್ತೀವಿ ಅಂತ ಹೇಳಿಬಿಟ್ಟು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದರ ಉದ್ಘಾಟನೆನ ಶಾಸಕರಾದಂಥ ನಮ್ಮ ಶಿವಣ್ಣರವರು ಮತ್ತು ಎಮ್ ಎಲ್ ಸಿ ಆದಂಥ ನಮ್ಮ ಇವರು ಸಹ ಬಂದಿದ್ದರು, ಗೋಪಿನಾಥ ರೆಡ್ಡಿ ಅವರು ಬಂದಿದ್ದರು. ಇವರೆಲ್ಲ ಸೇರಿ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿ ನಾವೇ ಕೈಯಾರೆ ಬಡಿಸಿದ್ದೀವಿ. ಇದು ದಿನನಿತ್ಯ ನಡೀತದೆ, ಇಪ್ಪತ್ತ ಆರು ದಿವಸನೂ ನಡೀತದೆ. ಸಂಡೇ ತನ ಕೆಲಸಗಳಿದ್ರೆ ಆವತ್ತು ಸಹ ಕೊಡ್ತೀವಿ ಅಂತೇಳಿ ನಾವು ಮಾಡಿದ್ದೀವಿ. ಇದು ನಮಗೆ ಒಂದು ಹೆಮ್ಮೆ ಅಂತ ಅನಿಸಿದೆ. ಅದಕ್ಕೋಸ್ಕರ ಈ ದೇಶದ ಸೈನಿಕರು ಹೇಗೆ ಮುಖ್ಯನೋ ಹಾಗೇನೇ ನಮ್ಮ ದೇಶದಲ್ಲಿ ಪೌರ ಕಾರ್ಮಿಕರು ಸಹ ಸೈನಿಕರಿಗೆ ಸಮನಾಗಿ ಅವರು ಕೆಲಸ ಮಾಡ್ತಾರೆ. ನಾವೆಲ್ಲ ಇವತ್ತು ಸ್ವಚ್ಛವಾಗಿ ಆರೋಗ್ಯವಂತವಾಗಿ ಇರಬೇಕು ಅಂತ ಹೇಳಿದ್ರಗನ ನಮ್ಮ ಕುಟುಂಬ ಆರೋಗ್ಯವಾಗಿ ಇರಬೇಕು ಅಂತ ಅಂದರೆ ಕಾರಣ ಬಂದು ಪೌರ ಕಾರ್ಮಿಕರೇ. ಪೌರ ಕಾರ್ಮಿಕರಿಂದನೇ ನಾವು ಇವತ್ತು ನಾವು ಆರೋಗ್ಯವಾಗಿರೋದು. ಅದರಿಂದ ಮೊದಲನೇ ಆದ್ಯತೆ ಅವ್ರಿಗೆ ಕೊಡಬೇಕಂತೇಳಿ ನಾವು ತಗೊಂಡಿರೋಂಥ ದಿಟ್ಟ ನಿರ್ಧಾರ ಇದು.
ಸರ್, ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಈ ಥರ ಒಂದು ಘಟಕ ಮಾಡಿಲ್ಲ. ಪ್ರಥಮ ಬಾರಿಗೆ ಬಿ ಎ ಕಡೆಯಿಂದ ನೀವು ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಮಾಡಿದಿರ, ಹೇಗೆ ಅನ್ನಿಸ್ತದೆ ಸರ್? ಯಾಕೆ ಈ ಪ್ರೇರಣೆ ಬಂತು ನಿಮಗೆ ಅಂತ?
ಅದೇ ನಾನು ಈಗ ತಾನೇ ನಿಮ್ಗೆ ಹೇಳಿದೆ, ಇಡೀ ಕರ್ನಾಟಕದಲ್ಲಿ ಯಾವುದೇ ಪುರಸಭೆಗಳಲ್ಲಿ ಪೌರ ಕಾರ್ಮಿಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲ.
ಆದರೆ ನಮ್ಮಲ್ಲಿ ಬಂದು ಈ ಥರ ನಾವು ಕಣ್ಣಲ್ಲಿ ನೋಡಿದಾಗ ಕೋವಿಡ್ ಟೈಮ್ನಲ್ಲಿ ಅವ್ರು ಪಟ್ಟಂಥ ಕಷ್ಟಗಳು ಮತ್ತು ಅವರು ನಮ್ಮನ್ನು ಕಾಪಾಡಿದಂಥ ಸ್ಥಿತಿಗಳನ್ನು ನೋಡಿದ್ರೆ ಅವರ ಪ್ರಾಣನ ಮುಡುಪಾಗಿ ಇಟ್ಟು ನಮಗೆ ನಮ್ಮ ಆರೋಗ್ಯನ ಕಾಪಾಡಿದ್ದಾರೆ. ಅವ್ರಿಗೋಸ್ಕರ ಅವ್ರಿಗೇನಾದರೂ ನಾವು ಮಾಡಲೇಬೇಕು. ಅದನ್ನು ನಾನು ಈಗ ಹೇಳಿದ್ನಲ್ಲ, ದೇಶದಲ್ಲಿ ಸೈನಿಕರು ಎಷ್ಟು ಪ್ರಾಮುಖ್ಯನೋ ದೇಶ ಕಾಯಲಿಕ್ಕೆ, ಹಂಗೆ ನಮ್ಮ ಆರೋಗ್ಯ ಕಾಯಲಿಕ್ಕೆ ಪೌರ ಕಾರ್ಮಿಕರು ಅಷ್ಟೇ ಮುಖ್ಯ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮಾಡಲೇಬೇಕು. ಬೇಕಾದ್ರೆ ನಮ್ಮದೊಂದು ಊಟ ಕಡಿಮೆ ಆದರೂ ಪರವಾಗಿಲ್ಲ, ಅವ್ರಿಗೊಂದು ಊಟ ಕೊಡೋಣ ಅಂತ ಒಂದು ದಿಟ್ಟಲ್ಲಿ ನಾವು ಅವ್ರಿಗೆ ಮಾಡಿದ್ದೀವಿ.
ಬಿ ಐ ಹಲವಾರು ವರ್ಷಗಳಿಂದ ಸರ್ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮ ಬರ್ತಾ ಇದೆ. ಮುಖ್ಯವಾಗಿ ಪ್ರಸಾದ್ ಅವರ ಅಧ್ಯಕ್ಷ ಆದ್ಮೇಲೆ ಈ ಒಂದು ಬಿ ಐಗೆ ಒಂದು ಹೊಸ ಕಳೆ ಕಟ್ಟಿದೆ, ಹೊಸ ಆಲೋಚನೆ ಮಾಡಿದ್ದಾರೆ, ಹೊಸ ಯೋಜನೆ ರೂಪಿಸಿದ್ದಾರೆ. ಹೇಗೆ ಸರ್ ಇದು ಅಂತ, ಮುಂದೆ ಏನು ನಿಮ್ಮ ಗುರಿ ಏನು ಅಂತ?
ಇಲ್ಲ ಸಿ ಮುಂದೆ ನಮ್ಮ ಗುರಿ ಏನು, ಕಳೆ ಕಟ್ಟಿದೆ ಅನ್ನೋದಕ್ಕಿಂತ ಕಳೆ ಕಟ್ಟಬೇಕಂತ ಹೇಳಿದಾಗ ನಮ್ಮ ಹಿಂದೆಗಡೆ ಇರುವಂಥ ನಮ್ಮ ಬಾಡಿನಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಕಾರ್ಖಾನೆಯ ಮಾಲೀಕರುಗಳು ಎಲ್ಲರೂ ಸಹ ನಮ್ಮ ಬೆನ್ನಿಂದೆ ನಿಂತಿರೋದ್ರಿಂದ ನೀವು ಒಳ್ಳೆ ಕೆಲಸ ಮಾಡಿ ಸದಾ ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ನಮ್ಮ ಮಾಲೀಕರೆಲ್ಲರೂ ಹೇಳ್ತಾರೆ. ನಮಗೆ ಏನೇ ಕೇಳಿದ್ರು ಸಹ ನೋ ಅಂತ ಹೇಳೋದಿಲ್ಲ, ಪ್ರತಿ ಏನು ಕೇಳಿದ್ರು ಸಹ ಎಸ್ ಅಂತ ಹೇಳ್ತಾರೆ ಅವ್ರು ನಮಗೆ. ಅವರ ಧೈರ್ಯದ ಮೇಲೆ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ಒಳ್ಳೆ ಕೆಲಸ ಮಾಡ್ತಿದ್ದೀವಿ. ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ, ನಾವು ನೂರು ದೇವಸ್ಥಾನಗಳು ಸುತ್ತಾಕೊಂಬಂದು ನೂರು ದೇವಸ್ಥಾನಗಳಿಗೆ ಉಂಡೆಯಲ್ಲಿ ಕಾಸು ಹಾಕೋದು ಒಂದೇ, ಪೌರ ಕಾರ್ಮಿಕರಿಗೆ ಊಟ ಕೊಡೋದು ಒಂದೇ ಅಂತೇಳಿ ನಮ್ಮ ಭಾವನೆ ಅದು.
ಸರ್, ಇನ್ನೊಂದು ಹದಿನೈದು ದಿನ ಇದೆ ಅಧ್ಯಕ್ಷರ ಒಂದು ಗಾದೆ. ತಾವೇ ಒಂದು ಅಧ್ಯಕ್ಷ ಮಾಡಿದಂಥ ಗೋಪಾಲ್ ಅವರ ಕಾರ್ಯವೈಖರಿ ಯಾವ ರೀತಿ ಇತ್ತು, ತಮಗೆ ತಮಗೆ ತೃಪ್ತಿ ತಂದಿದೆಯಾ ಅವರ ಕಾರ್ಯವೈಖರಿ ಅಂತ?
ಅದನ್ನು ಹೇಳೋಕ್ಕೆ ಆಗಲ್ಲ, ಅದಕ್ಕೆ ಪದಗಳೇ ಇಲ್ಲ ಹೇಳಲಿಕ್ಕೆ. ಯಾಕೆ ಅಂತ ಹೇಳಿದಾಗ ಅವರು ಮಾಡಿದಷ್ಟು ನಾನು ಕಂಡಂಥ ನನ್ನ ರಾಜಕೀಯ ಜೀವನದಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಅಧ್ಯಕ್ಷರನ್ನು ನಾನು ಯಾವತ್ತೂ ಕಂಡೇ ಇಲ್ಲ. ಇಷ್ಟು ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡಿದಂಥ ಅಧ್ಯಕ್ಷರಾದಂಥ ಗೋಪಾಲ್ ಅವ್ರನ್ನ ಅಧ್ಯಕ್ಷ ಸ್ಥಾನ ಮಾಡಿದ್ದಕ್ಕೆ ನನಗೂ ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ತಂಡದವ್ರಿಗೆ ಎಲ್ರಿಗೂ ನಾವು ನಾವು ಮಾಡಿದಂಥ ಒಳ್ಳೆ ಕೆಲಸ ಇರ್ಬೋದೇನೋ ಇದು, ಅದಕ್ಕೋಸ್ಕರ ನಮ್ಗೆ ಇಂಥ ಅಧ್ಯಕ್ಷರು ಸಿಕ್ಕಿದ್ದಾರೆ ಈ ಪುರಸಭೆಗೆ. ಅವರು ಮಾಡಿದಷ್ಟು ಕೆಲಸಗಳನ್ನು ನಾನು ಯಾವ ಪುರಸಭೆಗಳಲ್ಲೂ ಕಂಡಿಲ್ಲ, ಅಷ್ಟು ಪ್ರೋಆಕ್ಟಿವ್ ಆಗಿ ಮಾಡಿದ್ದಾರೆ. ನಮ್ಮ ಸದಾ ನಮ್ಮ ಜೊತೆಯಲ್ಲಿ ಕೋರ್ಡಿನೇಟಲ್ಲಿ ಇದ್ದಿದ್ದಕ್ಕೋಸ್ಕರ he was able to prove it himself that you know nobody can compete him. ಅವ್ರಿಗೆ ಯಾರು ಕಾಂಪಿಟೇಷನ್ನೇ ಬರೋಕ್ಕಾಗೋದಿಲ್ಲ ಅಂತ ಅಧ್ಯಕ್ಷರನ್ನ ಮಾಡಿದ್ದಾರೆ.
ಮುಂದೆ ಚುನಾವಣೆ ಬರ್ತದೆ ಸರ್, ಮತ್ತೆ ಸ್ಪರ್ಧೆ ಮಾಡ್ತಾರಾ ಅಂತ?
ಅಲ್ಲ, ಅದು ಜನ ನಿರ್ಧಾರ ಮಾಡ್ತಾರೆ. ನಮ್ಮೆಲ್ಲ ನಮ್ಮ ಕಾರ್ಯಕರ್ತರೆಲ್ಲರೂ ಇದ್ದಾರೆ, ಅವ್ರು ಹೇಗೆ ಹೇಳ್ತಾರೋ ಅದೇ ರೀತಿಯಲ್ಲಿ ನಾವು ನಡ್ಕೊಳ್ತೀವಿ. ಕಾರ್ಯಕರ್ತರಿಗೆ ನಾವು ಇನ್ನೊಂದ್ಸಲ ಬೇಕು ಅಂದರೆ ಇರ್ತೀವಿ, ಹಣ ನಿಮಗೆ ಸಾಕಣ, ನೀವು ಮನೆಯಲ್ಲಿ ಕೂತ್ಕೊಳ್ರಣ, ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಕೊಡ್ತೀವಿ. ಈಗ ಆಲ್ರೆಡಿ ನಮಗೆ ಮತ್ತು ನಮ್ಮ ಅಣ್ಣನಿಗೆ ಇಬ್ಬರು ಕಾಂಪಿಟೇಷನ್ ಉಟ್ಕೊಂಡ್ಬಿಟ್ಟಿದ್ದಾರೆ.
ಅದೇ ಯಾವ ಪಕ್ಷದ ಸ್ಪರ್ಧೆ ಮಾಡ್ತೀರಾ ಅಂತ ಸರ್?
ಅದೇ ಅಲ್ಲ, ಅವ್ರು ನಮ್ಮ ಪಕ್ಷದಲ್ಲೇ ನಮ್ಮ ಮನೆಯಲ್ಲಿ ಇರೋರೇ ನಮ್ಮಿಬ್ರಿಗೂ ಒಬ್ರು ಇಬ್ಬರು ಉಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಬೇಡ ಮುಚ್ಕೊಂಡು ಮನೆಗೆ ಹೋಗಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಅವ್ರನ್ನ ಮನೆಗೆ ಕಳ್ಸೋದು ಇಲ್ಲ ನಾವೇ ಇರೋದು ಅಂತ ಮುಂದಿನ ದಿನಗಳಲ್ಲಿ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಸರ್ ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತೀರಾ? ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತೀರಾ ಅಥವಾ ಬೇರೆ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತೀರಾ?
ಯಾಕೆ ನಾನು ಬೇರೆ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು? ನನ್ನ ಮೂಲ ಪಕ್ಷ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ಸಲ್ಲೇ ಇರ್ತೀನಿ, ಕಾಂಗ್ರೆಸ್ಸಿಂದನೇ ಸ್ಪರ್ಧೆ ಮಾಡೋದು. ಪುನಃ ಈ ಸಲನೂ ಪುರಸಭೆ ನಮ್ಮದೇ, ಇಟ್ಟೇ ಹಿಡ್ದೇ ಹಿಡಿತೀವಿ. ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ಗೆಲ್ತೀವಿ. ಇವತ್ತು ಬರೆದಿಟ್ಕೊಂಬಿಡಿ, ಇವತ್ತು ಹೇಳಿದ್ದೀನಿ ಮೀಡಿಯಾದಲ್ಲಿ ಮುಂದೆಗಡೆಗೆ, ಇಪ್ಪತ್ತ್ಮೂರಕ್ಕೆ ಇಪ್ಪತ್ತು ನಮ್ಮದೇ, ಬರೆದಿಟ್ಕೊಳ್ಳಿ.
Thank you
ಇದನ್ನು ನೀವು ಎಲೆಕ್ಷನ್ ಆದಾಗ, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಆದಾಗ ನೀವು ಇದನ್ನು ರಿಪ್ಲೈ ಮಾಡಿ ತೋರಿಸ್ಬೇಕು ನನಗೆ. Okay, thank you.
thank you.
ಪುರಸಭೆ ವ್ಯಾಪ್ತಿನಲ್ಲಿ ಮೊದಲನೇದಾಗಿ ನಮ್ಮ ಕಟ್ಟಡ ಒಂದು, ನಮ್ಮ ಪುರಸಭೆ ಕಟ್ಟಡ ಚಿಕ್ಕದಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಎರಡು ಮೂರು ಕೊಠಡಿಗಳನ್ನ ಎಕ್ಸ್ಟ್ರಾ ಮಾಡ್ಕೊಂಡ್ವಿ, ಅದೊಂದು ಉದ್ಘಾಟನೆ ಕಾರ್ಯಕ್ರಮ. ಹಾಗೆ ನಮ್ಮ ಬಯೋಗ್ಯಾಸ್ ಪ್ಲಾಂಟ್ ಏನಿದೆ, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಬಯೋಗ್ಯಾಸ್ ಪ್ಲಾಂಟ್ನ ಒಂದು ಇಲ್ಲಿ ಬಯೋಗ್ಯಾಸ್ ಸ್ಥಾವರನ ಸ್ಥಾಪನೆ ಮಾಡಿದ್ದೀವಿ. ಅದು ನಮ್ಮ ತಾಲೂಕಿನಲ್ಲಿ ಇದು ಎರಡನೇ ಘಟಕ. ಒಂದು ನಮ್ಮ ಆನೇಕಲ್ಲಲ್ಲಿ ಒಂದಿದೆ, ಇದು ತಾಲೂಕಲ್ಲಿ ಎರಡನೇ ಘಟಕ ಅಷ್ಟೇ ಇದು. ಇನ್ನು ಮುಂದೆ ಎಲ್ಲ ಪುರಸಭೆಗಳಿಗೂ ಹೋಗಲಿ ಅಂತ ನಾವು ಒಂದು ಮಾದರಿ ಕಟ್ಟಡನ, ಮಾದರಿ ಕೆಲಸನ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ನಾವು ಒಂದು ಪುರಸಭೆದು ಪುರಸಭಾ ಪೌರ ಕಾರ್ಮಿಕರಿಗೆ ಉಪಹಾರ ಗೃಹ ಒಂದು ನಿರ್ಮಿಸಿದ್ದೀವಿ. ಇದು ನಿರ್ಮಿಸೋದಕ್ಕಿಂತ ಮೊದಲು ನಾವು ಮೊದಲನೇದಾಗಿ ಬಿ ಎ ಅವ್ರ ಹತ್ರ ಕೇಳಿದ್ವಿ. ಫಸ್ಟು ನಾವು ಈ ಭವನ, ಈ ಏನು ಉಪಹಾರ ಗೃಹ ಸ್ಥಾಪನೆ ಮಾಡೋದಕ್ಕಿಂತ ಮೊದಲೇ ನಾವು ಹಂಗೇನೆ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ ನಾವು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅವ್ರನ್ನ ಕೇಳ್ಕೊಂಡ್ವಿ. ಅವ್ರು ಮೊದಲನೇದಾಗಿ ನಮ್ಗೆ ಏನು ಹೇಳಿದ್ರು ಅಂದರೆ, ಫಸ್ಟು ನೀವು ಒಂದು ಭವನ ಕಟ್ರಪ್ಪ ಅವ್ರಿಗೆ, ಅವರು ರೋಡ್ಗಳಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೆ ನಾವು ಸರ್ವಿಸ್ ಕೊಡೋಕ್ಕಾಗೋದಿಲ್ಲ, ನೀವು ಒಂದು ಭವನನ ಸ್ಥಾಪಿಸಿ ಅವ್ರು ಕೂತ್ಕೊಂಡು ರೆಸ್ಟ್ ಮಾಡಿ ಆರಾಮಾಗಿ ತಿಂದು ಹೋಗೋವಂಥ ಒಂದು ವ್ಯವಸ್ಥೆ ಮಾಡಿಕೊಡಿ, ನಾವು ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರ ನಾವು ಆರು ತಿಂಗಳು ಟೈಮ್ ತೊಗೊಂಡ್ವಿ. ಏನು ಟೆಂಡರ್ಗಳು ಮಾಡಿ ಅದಕ್ಕೆ ಬಿಲ್ಡಿಂಗ್ನ ಸ್ಥಾಪನೆ ಮಾಡಿ ಇವತ್ತು ಅದರ ಉದ್ಘಾಟನೆ ಮಾಡಿದ್ದೀವಿ. ಅದಕ್ಕೆ ಅವರು ಬಿ ಎ ಅವರು ಏನು ಮಾತು ಕೊಟ್ಟಿದ್ರು ನಮಗೆ ಊಟದ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ, ಪ್ರತಿದಿನ ಅವರು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ಪುರಸಭೆ ಪೌರ ಕಾರ್ಮಿಕರು ನಾವಿರಲಿ, ಅಧ್ಯಕ್ಷರು ಇರಲಿ, ಚೀಫ್ ಆಫೀಸರ್ ಇರಲಿ, ಯಾರಾದರೂ ಇರಲಿ ಹೋಗಲಿ, ಅವರು ಬಿ ಎ ಅವರು ಯಾರಿದ್ರು ಇಲ್ಲದೇ ಇದ್ರು ನಾವು ಊಟ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನಾವು ಮೊದಲನೇದಾಗಿ ಬಿ ಎ ಎ ಅಧ್ಯಕ್ಷರು ಹಾಗೂ ಅವ್ರ ತಂಡದವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದದ್ದು. ಒಬ್ಬ ಪೌರ ಕಾರ್ಮಿಕರು ದಿನನಿತ್ಯ ಎಂಟು ಅವರು ಹತ್ತು ಅವರ್ ಕೆಲಸ ಮಾಡ್ತಾರೆ. ಪಾಪ ಅವರು ನಮಗೆಲ್ಲ ನಮ್ಮ ಆರೋಗ್ಯನ ಕಾಪಾಡೋ ದೃಷ್ಟಿಯಿಂದ ಪ್ರತಿ ಮನೆ ಮನೆಗೂ ಅವ್ರು ಬಂದು ಕಸ ತೆಗೆದು ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ. ಅವರು ಐದು ಗಂಟೆಗೆ ಬಂದು ಕಸ ಮುಕ್ತ ಬೊಮ್ಮಸಂದ್ರನ ಮಾಡಿಕೊಟ್ಟಿದ್ದಾರೆ. ಅವರು ಎಂಟು ಅವರ್ ಮಾಡ್ತಾರೋ ಹತ್ತು ಅವರ್ ಮಾಡ್ತಾರೋ, ಪಾಪ ಅವ್ರ ಕಷ್ಟಗಳು ಅವ್ರಿಗೆ ಗೊತ್ತಿರ್ತದೆ. ಅವ್ರಿಗೆ ಒಂದು ಊಟದ ವ್ಯವಸ್ಥೆ ನಾವು ಇಪ್ಪತ್ತು ರೂಪಾಯಲ್ಲಿ ಕೊಡಬೇಕಾಗಿತ್ತು. ನಮ್ಮ ಗೌರ್ಮೆಂಟು ಏನು ಇವ ಇವತ್ತಿನವರೆಗೂ ಬರೀ ಇಪ್ಪತ್ತು ರೂಪಾಯಿ ಅವ್ರಿಗೆ, ಇಪ್ಪತ್ತು ರೂಪಾಯಿಂದ ಮೂವತ್ತೈದು ರೂಪಾಯಿ ಈ ಈ ಸಾಲಲ್ಲಿ ಮೂವತ್ತೈದು ರೂಪಾಯಿ ಆಗಿದೆ. ಆದ್ರೂ ಮೂವತ್ತೈದು ರೂಪಾಯಲ್ಲಿ ಈಗಿನ ಕಾಲದಲ್ಲಿ ಏನು ಊಟ ಕೊಡ್ಬೋದು ಅಂತ ನೀವೇ ಯೋಚನೆ ಮಾಡ್ಬೋದು. ಆ ಊಟ ಅವ್ರಿಗೆ ನಮಗೂ ಕೂಡ ಅದನ್ನ ಸ್ಯಾಟಿಸ್ಫೈ ಆಗಲಿಲ್ಲ. ಅದರಿಂದನೇ ಇವತ್ತು ಈ ಈ ಒಂದು ವ್ಯವಸ್ಥೆನ ಮಾಡಿಕೊಟ್ಟಿರ್ತಾರೆ. ಈ ವ್ಯವಸ್ಥೆ ಮಾಡಿಕೊಟ್ಟಂಥ ಬಿ ಎ ಎ ಅವ್ರ ತಂಡದವ್ರಿಗೆ ಇನ್ನೊಂದು ಸಾರಿ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಡಿದಂಥ ಕೆಲಸ ನಮ್ಮ ಬೊಮ್ಮಸಂದ್ರ ಅಸೋಸಿಯೇಷನ್ ಬಿ ಎ ಇಂದ ಮಾಡಿದ್ದೀವಲ್ಲ, ಸಿ ಇದನ್ನು ನಾವು ಹೇಳ್ಕೊಳ್ಳಿಕ್ಕೆ ಎಲ್ಲ ಕಡೆ ಹೇಳ್ಕೊಳ್ಳಿಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಯಾಕೆ ಹೇಳಿ ಹೆಮ್ಮೆ ಪಡ್ತೀವಿ ಅಂತ ಕೆಲವರು ಹೇಳ್ಬೋದು ಊಟ ಅಂತ, ಬಟ್ ಇದು ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡ್ತಿಲ್ಲಲ್ಲ, ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅಸೋಸಿಯೇಷನ್ ಅಸೋಸಿಯೇಷನ್ ಹಿಂದ್ಗಡೆ ಇರುವಂಥ ಎಲ್ಲ ನಮ್ಮ ಸೆಕ್ರೆಟ್ರಿ ಇವರು ಎಲ್ಲರೂ ಸೇರಿ, ಕಮಿಟಿ ಏನಿದೆ ಸೆಕ್ರೆ ಅಸೋಸಿಯೇಷನ್ ಅದು ಎಲ್ಲರೂ ಸೇರಿ ಈ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ.